ರೈಸ್ ಪೇಡ ತುಂಬಾ ಸೂಪರಾಗಿ ಬಂದಿದೆ ನೋಡಿ. ಸ್ವಲ್ಪ ಹಾಕೊಂಡು ತಿರ್ಸ್ಕೊಂಬಿಡೋಣ. ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಇವತ್ತೇನು ಮಾಡೋದು ನೋಡೋಣ. ಫ್ರೆಂಡ್, ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ. ನಾವು ಏನು ಮಾಡೋಣ ಅಂದರೆ ಇವತ್ತು ರೈಸ್ ಪೇಡ ಮಾಡಿಬಿಡೋಣ. ರೈಸ್ ಪೌಡ್ರು, ಅಕ್ಕಿ ಹಿಟ್ಟು ಒಂದು ಕಪ್ಪು ಚೆನ್ನಾಗಿ ಹುರ್ಕೊಂಬಿಡೋಣ. ಅದು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಲೋ ಫ್ಲೇಮ್ ಇರಲಿ, ಯಾಕೆಂದರೆ ಸೀದೋಗ್ಬಿಡುತ್ತೆ ಅಕ್ಕಿ ಹಿಟ್ಟು. ಇದರಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಮೊನ್ನೆ ತಾನೇ ಮಾಡಿದ್ದೆ, ಮತ್ತು ಒಂದ್ಸರಿ ವೀಡಿಯೋ ಮಾಡಿ ತೋರಿಸೋಣ ಅಂತ. ನಾನು ಅವಾಗ ಅವಾಗ ಸ್ವೀಟ್ ಮಾಡ್ತಿರ್ತೀನಿ, ಅವಾಗ ಈ ಥರದೇ ಏನಾದರೂ ಮಾಡ್ತಾಯಿರೋದು. ತುಂಬ ಈಸಿಯಾಗಿರುತ್ತೆ, ತುಂಬ ಸಿಂಪಲಾಗಿರುತ್ತೆ, ಒಂದು ಟೇಸ್ಟು ಕೂಡ ಹಂಗೆ ಇರುತ್ತೆ, ಬೇಕ್ರಿ ತಿಂಡಿ ಥರನೇ ಇರುತ್ತೆ. ಮತ್ತು ನನ್ನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಿಮ್ಮ ಸಪೋರ್ಟ್ ಬೇಕು ನನಗೆ. ಫ್ರೆಂಡ್, ಈ ಥರ ಹುರ್ಕೊಬೇಕು ಚೆನ್ನಾಗಿ. ಅದು ಯಾವ ಥರ ಹುರಿಬೇಕು, ಫ್ರೈ ಮಾಡ್ಕೊಬೇಕು ಅದು ಅಂದರೆ, ಅಕ್ಕಿ ಹಿಟ್ಟಿಂದು ಒಂಥರ ಘಮ ಬರುತ್ತೆ ನೋಡಿ, ಚೆನ್ನಾಗಿ ಸ್ಮೆಲ್ಲು ಪರಿಮಳ, ಅಲ್ಲಿವರೆಗೆ ಮಾಡ್ಕೊಬೇಕು. ಇವಾಗ ಇದು ಬಂದಿದೆ, ಆ ಥರ ಚೆನ್ನಾಗಾಗಿದೆ. ನಾನು ಇದು ತೆಗೆದು ಬೇರೆ ಪಾತ್ರೆಯಲ್ಲಿ ಹಾಕೊಂಡ್ಬಿಡ್ತೀನಿ. ಒಂದು ಬೌಲ್ ಹಾಕಿ ಹಾಲು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್. ಇದರಲ್ಲಿ ಒಂದು ಗ್ಲಾಸ್, ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೆ, ಎರಡು ಬೌಲ್ ಹಾಲು ಹಾಕಿದ್ದೀನಿ, ಸಾಕಾಗತ್ತದು. ಮತ್ತು ಒಂದು ಬೌಲ್ ಸಕ್ಕರೆ ಹಾಕ್ತೀನಿ. ಒಂದು ಬೌಲು ಅಕ್ಕಿ ಹಿಟ್ಟಿಗೆ ಒಂದು ಬೌಲ್ ಸಕ್ಕರೆ, ಎರಡು ಬೌಲಷ್ಟು ಹಾಲು ಹಾಕಿದ್ದೀನಿ. ನೀವು ಸಕ್ಕರೆ ಕಡಿಮೆ ಬೇಕು, ಸಿಹಿ ಕಡಿಮೆ ಬೇಕಂದರೆ ಮುಕ್ಕಾಲು ಕಪ್ಪಷ್ಟು ಹಾಕ್ರಿ ಸಕ್ಕರೆ. ನಾನು ಒಂದು ಬೌಲ್ ಫುಲ್ ಫುಲ್ ಹಾಕಿದ್ದೀನಿ. ಅದಷ್ಟು ತುಪ್ಪ ಹಾಕೊಂಬಿಡೋಣ, ಆಮೇಲೆ ಸ್ವಲ್ಪ ಹಾಕೋಣ, ಚೆನ್ನಾಗಿ ಬರುತ್ತೆ ಫ್ರೆಂಡ್. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಲು ಬಿಸಿ ಆಗಲಿ, ಸಕ್ಕರೆ ಹಾಕಿದ್ದೀನಲ್ಲ. ಈ ಸ್ವೀಟು ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪನೂ ಜಾಸ್ತಿ ಬೇಕು ಅನ್ಸಲ್ಲ ಅದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಇದೇನು ಪಾಕ ಬರೋದೇನು ಬೇಕಾಗಿಲ್ಲ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಿರ್ಲಿ, ಕರಗಿದ್ರೆ ಸಾಕು. ಲೈಟಾಗಿ ಕಲರ್ ಹಾಕ್ಬಿಡೋಣ, ಸಾಕು ಅಷ್ಟೆ, ಚೆನ್ನಾಗಿ ಬರುತ್ತದು. ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಇವಾಗ ಹಾಕೊಂಬಿಡೋಣ ಹುರಿದಿಟ್ಕೊಂಡಿರೋದು ರೈಸ್ ಪೌಡರ್. ಸ್ವಲ್ಪ ಸ್ವಲ್ಪ ಹಾಕೊಂಡು ತಿರ್ಸ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಗಂಟಾಗೋದಿಲ್ಲ ಅದು. ಈ ರೀತಿ ಚೆನ್ನಾಗಿ ಮಾಡ್ಕೊಬೇಕು. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಓಕೆ ಫ್ರೆಂಡ್, ಒಂದು ಚಿಟಿಕೆಯಷ್ಟು ಉಪ್ಪು, ಅಂದರೆ ಆವಾಗಲೇ ಹಾಕ್ಬೇಕಿತ್ತು, ನಾನು ಮರ್ತುಬಿಟ್ಟೆ, ಇವಾಗ ಹಾಕ್ತೀನಿ, ಸಾರಿ. ಒಂದು ಚಿಟಿಕೆ ಇಷ್ಟೇ ಇಷ್ಟು, ಹಾಗೆ ಮಾಡಬಾರ್ದು ಸ್ವೀಟು ಅಂತ. ಇವಾಗ ಚೆನ್ನಾಗಿ ಬಂದಿದೆ. ಇನ್ನೊಂದು ಚಮಚ ತುಪ್ಪ ಹಾಕೋಣ, ಜಾಸ್ತಿ ಹಾಕೋಣ, ಎರಡು ಚಮಚ ತುಪ್ಪ ಹಾಕಿದ್ದೀನಿ ಸಾಕು. ಆಯಿತು, ಸ್ವಲ್ಪ ಆರಲಿ, ಆಮೇಲೆ ಏನು ಮಾಡೋದಂತ ತೋರಿಸ್ತೀನಿ. ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್, ಇವಾಗ ಆರಿದೆ, ಒಂದು ಸ್ವಲ್ಪ ಬಿಸಿ ಇದೆ, ಇನ್ನು ಸ್ವಲ್ಪ ಆರಬೇಕು. ಆರಿದ್ರೆ ಇನ್ನು ಗಟ್ಟಿ ಬರುತ್ತೆ ಇದು ತುಂಬ. ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಮಾಡಿ ಇಟ್ಕೊಳ್ಳೋಣ. ಆರಿದ್ಮೇಲೆ ಗಟ್ಟಿ ಇರುತ್ತೆ ಇನ್ನು. ನಾನು ಈ ಥರ ಮಾಡಿರ್ತೀನಿ, ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಗಟ್ಟಿ ಆಗುತ್ತೆ ಇನ್ನು ಸ್ವಲ್ಪ, ಸ್ವಲ್ಪ ಬಿಸಿ ಇದೆ. ಕೈಗೆ ಅಂಟ್ಕೊಳ್ಳೋ ಥರ ಇದ್ದರೆ ಸ್ವಲ್ಪ ತುಪ್ಪ ಒರೆಸ್ಕೊಳ್ರಿ ಕೈಗೆ. ಇದಕ್ಕೇನು ಜಾಸ್ತಿ ತುಪ್ಪ ಹಾಕಿಲ್ಲಲ್ಲ, ಎರಡೇ ಚಮಚ ಹಾಕಿದ್ದು. ಅದು ಹಾಲು ಹಾಕಿರೋದ್ರಿಂದ ತುಪ್ಪ ಬಿಟ್ಕೊಂಡು ಅಂದರೆ ಎಣ್ಣೆ ಎಣ್ಣೆ ಥರ ಬರ್ತಾ ಇರುತ್ತೆ ಹಾಗೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್. ಆಯ್ತು, ಇವಾಗ ಹಾಗೆ ಸುಮ್ಮನೆ ಡೆಕೋರೇಷನಿಗೆ ಒಂದೊಂದು ಗೋಡೆ ಮೆಣಸ್ಬಿಡೋಣ, ಚೆನ್ನಾಗಿ ಬರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನಾನು ವೀಡಿಯೋ ಹೋಗ್ತಿದ್ದೆ ಫ್ರೆಂಡ್, ಓಡ್ತಿದ್ದೆ, ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ ಪ್ಲೀಸ್. ಹೊಸ್ದಾಗಿ ಮಾಡ್ತಿದ್ದೀನಿ ನಾನು, ಈ ಥರ ಈಸಿಯಾಗಿರೋದೆಲ್ಲ ಮಾಡಿ ತೋರಿಸ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ ನನಗೆ. ನೋಡಿ ಈ ಥರ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟಿಂದು ರೈಸ್ ಪೇಡ ತುಂಬಾ ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್. ಮತ್ತು ವಿಡಿಯೋ ನೋಡಿ ಇಷ್ಟ ಆಗಿರುತ್ತೆ ನಿಮಗೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.